Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರ ಏಕಾದಶಿ ಕೂಡಿ ಬಂದಿರೋದು, ಅದು ಷಟ್ತಿಲ ಏಕಾದಶಿ ಕೂಡಿ ಬಂದಿರೋದು ತುಂಬ ಪವರ್ಫುಲ್ಲಾಗಿರುತ್ತೆ. ವರ್ಷದಲ್ಲಿ ಇಪ್ಪತ್ನಾಲ್ಕು ಏಕಾದಶಿ ಬರೋದು. ಸಾಕಷ್ಟು ಜನ ಉಪವಾಸ ಇದ್ದು ಆಚರಿಸುವಂಥದ್ದು. ಶ್ರೀಮನ್ನಾರಾಯಣ ಬಂದು ಅಲಂಕಾರ ಪ್ರಿಯ. ಮನೆಯಲ್ಲಿ ಫೋಟೋ ವಿಗ್ರಹಗಳು ಇದ್ದರೆ ಕೃಷ್ಣ ಸ್ವಾಮಿಯ ಅವತಾರದಲ್ಲಿ, ನರಸಿಂಹ ಸ್ವಾಮಿಯ ಅವತಾರದಲ್ಲಿ ಅಥವಾ ರಾಮಸ್ವಾಮಿಯ ಅವತಾರದಲ್ಲಿ ಫೋಟೋ ಇದ್ದರೆ ಫೋಟೋವನ್ನು ಕ್ಲೀನಾಗಿ ಒರೆಸಿ ನಿಮ್ಮ ಮನೆಯಲ್ಲಿರುವಂಥ ಒಡವೆಗಳು ಅಂದರೆ ಮುತ್ತಿನ ಹಾರ ಈ ಥರ ಯಾವುದಾದ್ರೂ ಇದ್ದರೂ ಕೂಡ ಅಲಂಕಾರ ಮಾಡಬಹುದು. ನೀವು ಎಷ್ಟು ಅಲಂಕಾರ ಮಾಡಿದ್ರೂ ಕೂಡ ಆ ತಂದೆಗೆ ತುಂಬ ಪ್ರಿಯಕರ. ಹಾಗೆ ಮಾಡದೇ ಇದ್ದರೂ ಕೂಡ ನೀವು ತುಳಸಿ ದಳಗಳನ್ನು ಇಟ್ಟು ಪೂಜಿಸಬೇಕು. ಏಕಾದಶಿ ಕಂಪ್ಲೀಟಾಗಿ ನಮಗೆ ಒಂದು ಆ ಪೂಜಾ ಫಲ ಸಿಗಬೇಕು ಅಂದರೆ ನೀವು ತುಳಸಿ ದಳವನ್ನು ಇಟ್ಟು ಪೂಜಿಸಿ ಹಾಗೂ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ಕೆಲಸದ ಒತ್ತಡಗಳಿಂದ ಸಾಕಷ್ಟು ಜನ ಉಪವಾಸ ಇರ್ತೀವಕ್ಕ, ಆದರೆ ಒಂದು ಸಮಯ ಇರಬಹುದಾ? ದಿನದಲ್ಲಿ ಮೂರು ಹೊತ್ತು ನಾವು ಇರೋದಕ್ಕಾಗೋದಿಲ್ಲ, ಆದರೆ ಒಂದು ಸಮಯ ಇರಬಹುದಾ? ನೋಡಿ, ಕಠಿಣ ವ್ರತ ಮಾಡಬೇಕು ಅಂತ ಏನೂ ಇಲ್ಲ. ನೀವು ಹಣ್ಣು ಹಂಪಲು ಇದನ್ನು ಏನಾದರೂ ತಗೊಂಡು ಹಾಲು ಈ ಥರ ಮಾಡಬಹುದು. ಹಾಗೆ ಈ ಅವಲಕ್ಕಿಯಿಂದ ಮಾಡಿರುವಂಥ ಪದಾರ್ಥಗಳನ್ನು ಸೇವನೆ ಮಾಡಬಹುದು. ಮೆಡಿಸನ್ ತಗೊಳ್ತಾ ಇರುವಂಥವರು ನೀವು ಉಪವಾಸ ಇಲ್ಲದೆ ಇದ್ದರೂ ಕೂಡ ತೊಂದರೆ ಇಲ್ಲ. ಕಲಿಯುಗದ ದೈವ, ನಾವು ಏನೇ ಕೇಳಿದ್ರೂ ಕೂಡ ಆ ತಂದೆ ನಮ್ಮನ್ನು ಅಂದರೆ ಭಕ್ತರನ್ನು ಯಾವತ್ತೂ ಅಷ್ಟೇ ನಿರಾಸೆಗೊಳಿಸೋದಿಲ್ಲ. ಅದನ್ನು ನಾವು ನೋಡಿ, ದೊಡ್ಡ ದೊಡ್ಡ ಕಾಯಿಲೆ ಕಸಾಲೆಗಳು ಅಥವಾ ದೊಡ್ಡ ಸಮಸ್ಯೆಗಳು ಅನ್ನೋದಿರುತ್ತಲ್ವ, ಅದನ್ನು ಬಗೆಹರಿಸಿಕೊಳ್ಳೋದಕ್ಕೆ ನಮಗೆ ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ. ಏಕಾದಶಿಯ ದಿನಗಳಲ್ಲಿ ನೀವು ಈ ಸಣ್ಣ ಪರಿಹಾರಗಳನ್ನು ಪೂಜೆ ಮಾಡ್ತಾ ಮಾಡಿಕೊಳ್ಳೋದ್ರಿಂದ ಸಕಲ ದೋಷಗಳು ಕೂಡ ನಿವಾರಣೆ ಆಗುವಂಥದ್ದು, ಹಾಗೆ ಲಕ್ಷ್ಮೀ ದೇವಿಯ ಕಟಾಕ್ಷ ಸಿಗುವಂಥದ್ದು. ತುಳಸಿ ಕಟ್ಟೆ ಇದ್ದರೆ ನೀವು ಮರೆತು ಕೂಡ ತುಳಸಿ ಕಟ್ಟೆಗೆ ನೀರನ್ನು ಹಾಕಬೇಡಿ ಈ ದಿನ. ತಾಯಿ ಕೂಡ ಈ ದಿನ ಆ ತಂದೆಯನ್ನು ಪ್ರಾರ್ಥಿಸುವಂಥದ್ದು, ಧ್ಯಾನದಲ್ಲಿ ಕುತ್ಕೊಂಡಿರ್ತಾರೆ, ಅದಕ್ಕೋಸ್ಕರ ನೀರನ್ನು ಹಾಕಬೇಡಿ. ಹಾಗೆ ಈ ದಿನ ನೀವು ಎಳ್ಳಿನಿಂದ ಮಾಡಿದಂಥ ಏನೇ ಒಂದು ಪದಾರ್ಥಗಳನ್ನು ತಗೊಳ್ಬಹುದು. ಸ್ನಾನಕ್ಕೆ ಸ್ವಲ್ಪ ಎಳ್ಳನ್ನು ಬೆರೆಸಿ ಸ್ನಾನ ಮಾಡೋದು ತುಂಬ ಶ್ರೇಯಸ್ಕರ. ಅಥವಾ ನೀವು ಎಳ್ಳೆಣ್ಣೆ ಬರುತ್ತಲ್ವ, ಅದನ್ನು ಸ್ವಲ್ಪ ದೇಹಕ್ಕೆ ಹಚ್ಚಿ ಸ್ನಾನ ಮಾಡೋದು ಕೂಡ ತುಂಬ ಶ್ರೇಯಸ್ಕರ, ಅಡುಗೆಯಲ್ಲಿ ಬಳಸುವಂಥದ್ದು. ಹಾಗೆ ಇನ್ನೊಂದು ಪರಿಹಾರ ಕೂಡ ಈ ದಿನ ಎಳ್ಳಿನ ಪರಿಹಾರವನ್ನು ತಿಳಿಸ್ತೀನಿ. ಈ ಎಳ್ಳಿನ ಪರಿಹಾರ ಇದು ಷಟ್ತಿಲ ಏಕಾದಶಿ, ಅದು ಶನಿವಾರ ಕೂಡಿ ಬಂದಿರೋದ್ರಿಂದ ನಮಗೆ ಎಷ್ಟೋ ದೋಷಗಳು ಅನ್ನೋದು ಇರುತ್ತೆ. ಆ ದೋಷಗಳಿಂದ ಕಷ್ಟಗಳು ಅನ್ನೋದು ರಿಪೀಟ್ ಆಗ್ತಾ ಇರುತ್ತೆ. ನಾವು ಏನೇ ಬಯಸಿದ್ರೂ ಕೂಡ, ಅಂದರೆ ನಾವು ಸುಖ ಸಂತೋಷವಾಗಿ ಇರಬೇಕು ಅಂತ ಹೇಳಿದ್ರೂ ಕೂಡ ಆ ದೋಷಗಳು ಅನ್ನೋದು ಅಡ್ಡಿ ಬರ್ತಾ ಇರುತ್ತೆ, ಕಷ್ಟಗಳನ್ನು ಇನ್ನೂ ಜಾಸ್ತಿ ಮಾಡುವಂಥದ್ದು. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ತಾಮ್ರದ ಚೊಂಬಿನ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ನೀವು ದೇವಸ್ಥಾನಕ್ಕೆ ಹೋಗಿದ್ರು ಅಥವಾ ಬಿಟ್ಟರು ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ದಿನ ಯಾವ ಥರ ಮಾಡ್ಕೊಳ್ಬೇಕು ಆ ಪರಿಹಾರವನ್ನು. ಮಾನವ ಜೀವನದಲ್ಲಿ ಎಲ್ಲದಕ್ಕೂ ಮುಖ್ಯವಾಗಿ ನಮಗೆ ಹಣಕಾಸು ಅನ್ನೋದು ಇರಲೇಬೇಕು. ಯಾಕಂದರೆ ಪ್ರತಿಯೊಂದು ಕೂಡ ನಾವು ಕೊಂಡುಕೊಂಡು ಬರಬೇಕು ಅಂದರೆ ಅದಕ್ಕೆ ದುಡ್ಡು ಕೊಡಲೇಬೇಕು. ಅದಕ್ಕೋಸ್ಕರ ದುಡ್ಡು ಅನ್ನೋದು ತುಂಬ ಅವಶ್ಯಕತೆ ಇರುತ್ತೆ. ಸಾಲ ಮಾಡ್ಕೊಂಡಿರ್ತೀರೋ ಅಥವಾ ಮತ್ತೊಂದು, ಅದರಿಂದ ತುಂಬಾ ನಮಗೆ ಒಂದು ಕಷ್ಟ ಆಗ್ತಾಯಿದೆ ಅಂತ ಹೇಳುವಂಥವರು ನಿಮ್ಮ ಕೋರಿಕೆಗಳನ್ನು ನೆರವೇರಿಸಿಕೊಳ್ಳೋದಕ್ಕೆ ಏಕಾದಶಿ ತುಂಬ ಅಂದರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಅದನ್ನು ಯಾವ ಥರ ಮಾಡ್ಕೊಳ್ಬೇಕು? ಧನಿಯಾ ಅನ್ನೋದು ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಏಕೆಂದರೆ ಸುಗಂಧಭರಿತವಾದ ವಸ್ತುಗಳು ಅನ್ನೋದು ಶ್ರೀಮನ್ನಾರಾಯಣ ಲಕ್ಷ್ಮೀ ದೇವಿಗೆ ಇಷ್ಟ ಆಗುತ್ತೆ. ಅವುಗಳಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನೂರಕ್ಕೆ ನೂರರಷ್ಟು ರಿಸಲ್ಟ್ ಕೊಡುವಂಥದ್ದು. ಅದಕ್ಕೋಸ್ಕರನೇ ಈ ಪರಿಹಾರಗಳನ್ನು ಸಾಕಷ್ಟು ಯಾರು ಲಕ್ಷ್ಮೀ ದೇವಿಯನ್ನು ಪೂಜಿಸ್ತಾರೆ ನೋಡಿ, ಅವರಿಗೆ ಗೊತ್ತಿರುತ್ತೆ. ಲಕ್ಷ್ಮೀ ದೇವಿಯನ್ನು ನಾವು ಒಲಿಸ್ಕೊಳ್ಳಲು ನಮ್ಮ ಮನಸ್ಸು ಶುದ್ಧಿಯಾಗಿರಬೇಕು, ನಂಬಿಕೆ ಇರಬೇಕು. ಹಾಗೆ ಈ ಸುಗಂಧಭರಿತವಾದ ವಸ್ತುಗಳನ್ನು ನಾವು ಬಳಕೆ ಮಾಡಿಕೊಳ್ಬೇಕು. ಅದನ್ನು ಯಾವ ಥರ ಉಪಯೋಗ ಪಡಬೇಕು ಅನ್ನೋದು ಇದರಲ್ಲೇ ತಿಳಿಸ್ತೀನಿ. ಆ ಉಪಯೋಗಿಸ್ಕೊಳ್ಳೋ ವಿಧಾನದಲ್ಲಿ ನಮಗೆ ನಮ್ಮ ಸಮಸ್ಯೆಗಳು ಬಗೆಹರಿಯುವಂಥದ್ದಾಗುತ್ತೆ. ಈ ದಿನಗಳಲ್ಲಿ ನಿಮ್ಗೇನು ಸಾಧ್ಯ ಆಗುತ್ತೋ ಅದನ್ನು ನೀವು ದಾನ ಮಾಡಬಹುದು ಸ್ನೇಹಿತರೆ. ಹಬ್ಬ ಹರಿದಿನಗಳು, ಈ ಥರ ವಿಶೇಷ ದಿನಗಳು ಅನ್ನೋದು, ಯಾಕಂದರೆ ಪ್ರತಿನಿತ್ಯ ಕೂಡ ಮಾಡಬಹುದು. ಆದರೆ ಪ್ರತಿನಿತ್ಯ ಎಲ್ರಿಗೂ ಕೂಡ ದಾನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ನಿಮ್ಗೆ ಆಸೆ ಇರುತ್ತಲ್ವ, ಯಾರಿಗೆ ಏನಾದರೂ ಒಂದು ಸ್ವಲ್ಪ ನಾವು ಕೊಡಬೇಕು ಅಂತ ಆಸೆ ಇರುವಂಥವರು ಈ ರೀತಿಯ ದಿನಗಳಲ್ಲಿ ನೀವು ಕೊಡಬಹುದು. ಹಸುವಿಗೆ ನೀವು ಏನೇ ಒಂದು ತರಕಾರಿ, ಸೊಪ್ಪು ಅದನ್ನೆಲ್ಲ ತಿನ್ನಿಸ್ತಾ ಬರಬಹುದು. ಈ ದಿನ ಕೂಡ ನೀವು ತಿನ್ನಿಸೋದ್ರಿಂದ ಸರ್ವದೋಷಗಳು ಕೂಡ ನಿವಾರಣೆ ಆಗುವಂಥದ್ದು. ಹಸು ಸಿಕ್ಕಲಿಲ್ಲ ಅಂದರೂ ಕೂಡ ನೀವು ಯಾರಿಗಾದರೂ ಏನಾದರೂ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ದಾನ ಮಾಡಬಹುದು. ಮನೆಯಲ್ಲಿ ಕೊತ್ತಂಬರಿ ಬೀಜ ಅನ್ನೋದು ಇರುತ್ತೆ. ಕೊತ್ತಂಬರಿ ಬೀಜದ ಪರಿಹಾರ ಅನ್ನೋದು ಮಾಡಿಕೊಂಡಿರುವಂಥ ಯಾರಿಗೇ ಆಗಿರಬಹುದು, ಅದರ ಫಲ ಅನ್ನೋದು ಸಿಕ್ಕಿರುತ್ತೆ, ಗೊತ್ತಿರುತ್ತೆ ಅವ್ರಿಗೆ ಯಾವ ಥರ ಅನ್ನೋದು. ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿಯನ್ನು ತಗೊಳ್ಳಿ, ಅಂದರೆ ಕೊತ್ತಂಬರಿ ಬೀಜವನ್ನು ತಗೊಳ್ಳಿ, ಒಂದು ಪೇಪರಲ್ಲಿ ಹಾಕ್ಕೊಳ್ಳಿ. ಒಂದು ವೈಟ್ ಪೇಪರಲ್ಲಿ ಹಾಕಿದ್ದೇ ನೀವು ಕೇಳ್ಕೊಳ್ಬೇಕಾಗುತ್ತೆ. ಹಣಕಾಸಿನ ಸಮಸ್ಯೆಗಳು ಏನಿರುತ್ತೋ ಅದನ್ನು ನೀವು ಕೇಳ್ಕೊಳ್ಬೇಕು. ನಿಜವಾಗ್ಲೂ ಫಿನಾನ್ಷಿಯಲಿ ನಮಗೆ ತುಂಬಾ ನಾವು ಕಷ್ಟಪಡ್ತಾ ಇದ್ದೀವಿ ಅಂತ ಹೇಳುವಂಥವರು ಮಾತ್ರ ಇದು ಚೆನ್ನಾಗಿರುತ್ತೆ. ಕೈಯಲ್ಲಿಟ್ಕೊಂಡು ಕೇಳ್ಕೊಂಡಿದ್ದೆ ಇದನ್ನು ತಗೊಂಡೋಗಿ ಮತ್ತೆ ನೀವು ಸಂಜೆ ಆರು ಗಂಟೆಯ ಒಳಗೆ ಯಾವ ಸಮಯಕ್ಕಾದರೂ ಮಾಡ್ಕೊಳ್ಬಹುದು. ಅರಳಿ ಮರದ ಹತ್ತಿರ ಹೋಗಿ ಹಾಕ್ಬಿಟ್ಟು ಬರಬೇಕು. ಹಾಕ್ಬಿಟ್ಟಿದ್ದೆ ನಮಸ್ಕಾರ ಮಾಡ್ತಾ ನೀವು ವಾಪಸ್ ಬನ್ನಿ. ಆ ಸ್ವಾಮಿಯ ಒಂದು ಅಂದರೆ ಶ್ರೀಮನ್ನಾರಾಯಣ ಅರಳಿ ಮರದಲ್ಲಿ ವಾಸ ಮಾಡುವಂಥದ್ದು ಅನ್ನುವ ನಂಬಿಕೆ ಅಲ್ಲಿ ಹಾಕ್ಬಿಟ್ಟು ಏನಾದರೂ ಬಂದರೆ ನಮ್ಮ ಸಮಸ್ಯೆಗಳು ಬಗೆಹರಿಯುವಂಥದ್ದು. ಇದನ್ನು ನೀವು ಸಂಜೆ ಆರು ಗಂಟೆಯ ಒಳಗೆ ಮಾಡ್ಕೊಳ್ಳಿ. ಹೆಂಗಿದ್ರೂ ನಾವು ದೇವಸ್ಥಾನಗಳಿಗೆ ಏನಾದರೂ ಹೋದರೆ ದೇವಸ್ಥಾನಗಳ ಹತ್ತಿರ ಅಂತೂ ಇರುತ್ತೆ, ನಮ್ಮ ಮನೆಗಳ ಹತ್ತಿರ ಇರುವಂಥದ್ದಕ್ಕೆ ಹಾಕಿದ್ರೆ ನೀವು ಮತ್ತೆ ಇಪ್ಪತ್ನಾಲ್ಕು ಗಂಟೆ ಆ ಜಾಗಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ಒಂದು ತಾಮ್ರದ ಚೊಂಬನ್ನು ತಗೊಳ್ಳಿ, ಸ್ವಲ್ಪ ನೀವು ಎಳ್ಳನ್ನು ಹಾಕಿ, ಈ ಕಪ್ಪು ಎಳ್ಳನ್ನು ಹಾಕಿ ನೀವು ಈ ಶನಿವಾರ ಈ ಪರಿಹಾರವನ್ನು ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ, ಹಾಗೆ ಸ್ವಲ್ಪ ಧನಿಯಾ ಪುಡಿಯನ್ನು ಇದರ ಒಳಗಡೆ ಒಂದು ಚಿಟಿಕೆ ಹಾಕಿದ್ರೆ ಸಾಕಾಗುತ್ತೆ. ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡಬಹುದು, ತೊಂದರೆ ಇಲ್ಲ. ಇದನ್ನು ಹಾಕಿಬಿಟ್ಟು ನೀವು ಕೇಳ್ಕೊಂಡಿದ್ದೆ ನಿಮ್ಮ ಮನೆಗಳ ಹತ್ತಿರ ದೇವತಾ ವೃಕ್ಷಗಳು ಯಾವುದಾದ್ರೂ ಅಂದರೆ ಸ್ವಲ್ಪ ದೂರದಲ್ಲೇ ಬೇವಿನ ಮರ ಇರಬಹುದು, ಅರಳಿ ಮರ ಇರಬಹುದು, ಅಥವಾ ಆಲದ ಮರ ಇರಬಹುದು. ಇದ್ದರೆ ತಪ್ಪದೆ ಆಲದ ಮರ ಏನಾದರೂ ಸಿಕ್ಬಿಟ್ರೆ ಮಾತ್ರ ಇನ್ನೂ ಬೆಸ್ಟು. ಈ ನಿಮ್ಮ ಸಮಸ್ಯೆಗಳಿಗೆಲ್ಲ ಈ ದಿನವೇ ಮುಕ್ತಿ ಸಿಕ್ತು ಅಂತ ಅಂದ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾಗಿರುವಂಥ ಒಂದು ಪರಿಹಾರ. ಬರೀ ತಾಮ್ರದ ಚೊಂಬು, ಅದರಲ್ಲಿ ನೀರು, ಇದನ್ನು ಹಾಕಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಮಸ್ಯೆ ಬಗೆಹರಿಯುತ್ತಾ, ಇಷ್ಟು ಸಿಂಪಲ್ಲಾಗಿರುತ್ತಾ ಅಂತೆಲ್ಲ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ತುಂಬ ಸರಳವಾಗಿರುವಂಥದ್ದು ಬಹಳ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಇದನ್ನೆಲ್ಲ ತಗೊಂಡು ಆ ತಾಮ್ರದ ಚೊಂಬಲ್ಲಿ ನೀವು ಎಳ್ಳನ್ನು ಹಾಕಿ ನೀರು ಹಾಕಿ ಸಂಕಲ್ಪ ಮಾಡ್ಕೊಂಡಿದ್ದೆ ಹೋಗಿ ಆ ಮರದ ಹತ್ರ ಹಾಕಿಬಿಟ್ಟು ವಾಪಸ್ ಬರಬೇಕು. ಎರಡು ಪರಿಹಾರಗಳನ್ನು ತಿಳಿಸಿದ್ದೀನಿ. ಕನ್ಫ್ಯೂಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಎರಡೂ ಒಂದೇ ಸರಿ ಮಾಡ್ಕೊಳ್ಳೋದಕ್ಕೂ ಕೂಡ ಹೋಗಬೇಡಿ. ಎರಡರಲ್ಲಿ ಯಾವುದು ನಿಮಗೆ ಸುಲಭವಾಗುತ್ತೋ ಅಥವಾ ನಾವು ಮಾಡ್ಕೊಳ್ತೀವಿ ಅನ್ನೋದಾದರೆ ನೋಡಿಕೊಂಡು ಒಂದೇ ಸಾರಿ ಎರಡು ಮಾಡಿಕೊಂಡ್ರೆ ಕೂಡ ನಮಗೆ ವರ್ಕ್ ಆಗೋದಿಲ್ಲ. ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಶ್ರೀಮನ್ನಾರಾಯಣ ಲಕ್ಷ್ಮೀ ದೇವರು ಇಬ್ಬರೂ ಕೂಡ ಆ ಒಂದು ಆಶೀರ್ವಾದ ಸಿಗುವಂಥದ್ದಾಗುತ್ತೆ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.